ಈ cancer ಇರ್ಬೋದು ಅಂತ ಕೆಲವೊಂದು ರೋಗಗಳಿಂದ ನಾವು ಪಾರಾಗೋದು ಹೇಗೆ ಅಂತ ನೋಡೋದಾದರೆ ಅಗೇನ್ ನಾವು ಜೀವನ ಶೈಲಿಗೆ ಬರ್ತೀವಿ. ಹಾಗಾದರೆ ಹೇಗಿರಬೇಕು ನಮ್ಮ ಜೀವನ ಶೈಲಿ ತಿಳಿಸ್ಕೊಡಿ.
ಸೊ ಇಲ್ಲಿ ಮುಖ್ಯವಾಗಿ ನಾನು ಪ್ರೀ ಕನ್ಸೆಪ್ಷನಲ್ ಕೇರಿಗೆ ಬರ್ತೇನೆ. ತಿರ್ಗಾ ತುಂಬ ರಿಲೇಟೆಡ್ ಇರಲಿಕ್ಕಿಲ್ಲ, ಇಂಡೈರೆಕ್ಟ್ ಆಗಿ ಇರುತ್ತೆ ರಿಲೇಟೆಡು. ಸೊ ಜೆನೆಟಿಕ್ ಪ್ರೀಡಿಸ್ಪೊಸಿಷನ್ ಇರುವಾಗ ಅಲ್ಲಿ ಪೇರೆಂಟ್ಸ್ ಏನಿರ್ತಾರೆ ಅವರು ಕನ್ಸೀವ್ ಆಗಿ ಏನು ಬೇಬಿ ಆಗುತ್ತೆ
ಹ್ಞೂ ಹ್ಞೂ
ಅದ್ರೊಳಗೆ
ಅಲ್ಲಿಗೇ ನಾವು ಟೇಕ್ ಕೇರ್ ಮಾಡಬೇಕು.
ಹ್ಞೂ ಹ್ಞೂ
ಸೊ ನಾನು ಹೇಳ್ತಿರ್ತೇನೆ, ಪ್ರೀ ಕನ್ಸೆಪ್ಷನಲ್ ಕ್ಲೆನ್ಸಿಂಗ್ ಇದೆ ನಮ್ಮ ಸೈನ್ಸಲ್ಲಿ ಅಂತ.
ನೀವು ಒಂದೆರಡು ಆಗುತ್ತೆ.
ಹ್ಞೂ
ಪ್ರೀ ಕನ್ಸೆಪ್ಷನಲ್ ಕೇರಲ್ಲಿ ಪಂಚಕರ್ಮ ಚಿಕಿತ್ಸೆಗಳನ್ನು ಮಾಡ್ತೇವೆ ನಾವು.
ಹ್ಞೂ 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 ನೋಡಿ.
ಕಪಲ್ಸ್ ಯಾರು ಪ್ಲ್ಯಾನ್ ಮಾಡ್ತಿರ್ತಾರೆ ಬೇಬಿಗೆ, ಅವರಿಗೆ ನಾವು ಪಂಚಕರ್ಮ ಚಿಕಿತ್ಸೆಗಳನ್ನೆಲ್ಲ ಮಾಡಿಸಿ then they will be allowed to go ahead for a healthy baby.
ಹ್ಞೂ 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 Correct, ಪ್ರೆಗ್ನೆನ್ಸಿ.
So ಈ ರೀತಿ ಮಾಡೋದ್ರಿಂದ ಅಫ್ಕೋರ್ಸ್ ನಾವು ಅದ್ರ ಮೇಲೆ ರಿಸರ್ಚ್ ಇನ್ನೂ ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ ಸೂಪರ್.
ಸ್ಟಾಟಿಸ್ಟಿಕಲಿ ನಾವು ಇಷ್ಟೇ ಕಡಿಮೆ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ, ಬಟ್ ಕಂಪ್ಯಾರಿಟಿವ್ಲಿ ಇವಾಗ ಅವರ ಜೀವನ ಶೈಲಿ ಸರಿ ಇರಲಿಲ್ಲ ಯಾರ್ದು ಪೇರೆಂಟ್ಸ್ ಇದ್ದು ಅಂತ ಹೇಳಿದರೆ ಅದು ಮಕ್ಕಳಿಗೆ ಅಫೆಕ್ಟ್ ಆಗೇ ಆಗುತ್ತೆ.
ಹ್ಞೂ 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 ಹೌದು,
ಸರ್ ಹೇಳ್ತಿದ್ರು, ಹುಟ್ಟಿದ ಮಗುಗಿರ್ಬೋದು, 1 month, 2 month, 1 year, 2 year, 3 year, ಬೇರೆ ಬೇರೆ ರೀತಿಯ ಬ್ರೈನ್ ಟ್ಯೂಮರ್ಸ್ಗಳಿರ್ಬೋದು, ಗಟ್ ರಿಲೇಟೆಡ್ ಇರ್ಬೋದು, ಅಥವಾ ಟೀನೇಜಲ್ಲಿ ರೆಕ್ಟಲ್ ಕ್ಯಾನ್ಸರ್ಸ್ಗಳಿರ್ಬೋದು, ರೆಕ್ಟಲ್ ಕಾರ್ಸಿನೋಮಾಗಳಿರ್ಬೋದು.
ಬರಬಹುದು. ಹ್ಞೂ ಹ್ಞೂ
ಈ ರೀತಿಗಳನ್ನು ನಾವು ಅವಾಯ್ಡ್ ಮಾಡಬೇಕು ಅಂತ ಹೇಳಿದರೆ ಪೇರೆಂಟ್ಸ್ ಏನಿರ್ತಾರೆ ಅವರ ಜೀವನ ಶೈಲಿ ತುಂಬ ಚೆನ್ನಾಗಿರಬೇಕು.
ಹ್ಞೂ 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 ಹ್ಞೂ
ಸೊ ಪ್ರೆಗ್ನೆನ್ಸಿಯಲ್ಲಿ ಆಲ್ಕೋಹಾಲ್ ತೊಗೊಂಡಿರೋದಾಗಲಿ ಅಥವಾ ಮದ್ಯಪಾನ ಮಾಡೋದು, ಪ್ಯಾಸಿವ್ ಸ್ಮೋಕಿಂಗ್ ಇಬ್ಬರಿಗೂ ಅಪ್ಲೈ ಆಗುತ್ತೆ, ಹಸ್ಬೆಂಡ್ ಆ್ಯಂಡ್ ವೈಫ್.
ಹ್ಞೂ ಹ್ಞೂ ಹ್ಞೂ
ಸೊ ಈ ರೀತಿ ಮಾಡಬಾರ್ದು.
ಹ್ಞೂ
ಪ್ಲಸ್ ಪ್ರೀ ಕನ್ಸೆಪ್ಷನಲ್ ಪಂಚಕರ್ಮ ಕ್ಲೆನ್ಸಿಂಗ್ ಎಲ್ಲ ಏನಿರುತ್ತೆ ಅದನ್ನು ಅಂಡರ್ಗೋ ಮಾಡಬೇಕು.
ಹ್ಞೂ ಹ್ಞೂ
ಅದಲ್ಲದೆ ನಮ್ಮ ಜೀವನ ಶೈಲಿಯಲ್ಲಿ ಚೆನ್ನಾಗಿ ಮನೆಯಲ್ಲಿರುವಂಥ ಆಹಾರ ಪ್ಲಸ್ ಪ್ರತಿನಿತ್ಯ ಯೋಗ ಪ್ರಾಣಾಯಾಮ ಮಾಡೋದು ತುಂಬ ಉತ್ತಮ.
ರೈಟ್ ಸರ್, ನೀವು ಜೀವನ ಶೈಲಿ ಬಗ್ಗೆ.
ಇದು ಜೀವನ ಶೈಲಿ ಅಂತಂದರೆ it is not only ಈಗ ನಾನು ತಂಬಾಕು ಸೇವನೆ ಮಾಡೋದು ಅಥವಾ ಮಧುಪಾನ ಸೇವನೆ ಮಾಡೋದು, ಬರೀ ಆ ಚಾಯ್ಸಸ್ ಮಾತ್ರ ಅಲ್ಲ.
ಹ್ಞೂ
It is also the choices ನಾವು ಏನು ಮಾಡ್ತೀವಿ.
ಹ್ಞೂ
ಈಗ ಸ್ವಲ್ಪ ಹೊತ್ತು ಮುಂಚೆ ನೀವು ಬ್ರೆಸ್ಟ್ ಕ್ಯಾನ್ಸರ್ ಈಗ ಅಮ್ಮಂಗಿತ್ತು ಮಗಳಿಗೆ ಬರುತ್ತಾ ಅಂತ ಒಂದು ಕೇಳಿದ್ರಿ.
ಹ್ಞೂ
ಇಂಥದ್ರಲ್ಲಿ ಬರೋ ಚಾನ್ಸಸ್ ಯಾಕೆ ಜಾಸ್ತಿ ಆಗುತ್ತೆ ಅಂತಾದರೆ because breast ಕ್ಯಾನ್ಸರಿಗೆ ಹಾರ್ಮೋನಲ್ ಚೇಂಜಸ್ ಅಂತೀವಿ.
ಹ್ಞೂ
ಈ ಹಾರ್ಮೋನ್ಸ್ ಅನ್ನೋದು ನಾರ್ಮಲಿ ದೇವರು ಮಾಡಿರೋದು, ಈಗ ಪೀರಿಯಡ್ ಶುರು ಆದಾಗ ಹಿಂಗಿರಬೇಕು, ಪ್ರೆಗ್ನೆಂಟ್ ಆದಾಗ ಈ ಹಾರ್ಮೋನ್
ಹ್ಞೂ
ಈ ರೀತಿ
ಕಮ್ಮಿ ಆಗಬೇಕು, ಪ್ರೊಜೆಸ್ಟ್ರೋನ್ ಅನ್ನೋದು ಜಾಸ್ತಿ ಆಗಬೇಕು, ಮತ್ತು ಮಗು
ಹಾಂ
ಲ್ಯಾಕ್ಟೇಷನಲ್ಲಿ
ಲ್ಯಾಕ್ಟೇಷನ್ ಟೈಮಲ್ಲಿ ಮಗುಗೆ ನೀವು ಎದೆ ಹಾಲು ಕುಡಿಸ್ಬೇಕಾದ್ರೆ ಹಿಂಗಿರಬೇಕು ಅಂತ ಒಂದು ಕ್ರಮ ಇದೆ.
ಹ್ಞೂ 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 ಹೌದು.
ಈಗ ನಾನು ಇಲ್ಲ I don't want pregnancy ಅಂತ ನಾನು ಚಾಯ್ಸ್ ತೊಗೊಂಡೆ ಅಂತ ಆದರೆ, ಅಥವಾ ಪ್ರೆಗ್ನೆನ್ಸಿ ನಾವು ಪೋಸ್ಟ್ಪೋನ್ ಮಾಡ್ತೀವಿ, you can ನಾವು ಡಿಸ್ಕಷನ್ ಮಾಡಬೇಕಾದ್ರೆ my life my choice ಅಂತ ಹೇಳ್ಬೋದು, ಬಟ್ ಅಟ್ the end ಅಥವಾ ನೀವು
ಓಕೆ. ಹ್ಞೂ ಹ್ಞೂ
ಮೆಡಿಕಲಿ
ಓರಲ್ ಕಾಂಟ್ರಾಸೆಪ್ಟಿವ್ ಪಿಲ್ಸ್ ತುಂಬ ಹೊತ್ತು ತೊಗೊಂಡು ತುಂಬ ದಿವಸ ತುಂಬ ವರ್ಷಗಳು ತೊಗೊಂಡ್ರಿ, ಪ್ರೆಗ್ನೆನ್ಸಿ ಪೋಸ್ಟ್ಪೋನ್ ಮಾಡ್ತಾ ಇದ್ದೀರಾ ಅಂತಂದರೆ ಆ ಹಾರ್ಮೋನ್ಸ್ ಮಾತ್ರೆಗಳು ಚೇಂಜಸ್ ಆಗುತ್ತೆ. ಸೊ ಅದ್ರದ್ದು ಎಫೆಕ್ಟಿಂದನೂ ನಿಮಗೆ cancer ಆಗ್ಬೋದು. ಸೊ ಅದು ನಾವು ಡಿಲೇಡ್ ಫಸ್ಟ್ ಚೈಲ್ಡ್ ಬರ್ತ್ ಅಥವಾ ಮಗು ಹುಟ್ಟಿದ ಮೇಲೂ ಎದೆ ಹಾಲು ಕುಡಿಸೋದು is a very good practice, but ನಾವು ಅದನ್ನು ಮಾಡೋದಿಲ್ಲ.
ಹ್ಞೂ
ನಾವು ಬಾಟಲ್ ಹಾಲು ಕುಡಿಸ್ತೀವಿ ಅಂದ್ಕೊಳ್ಳಿ, ಎದೆ ಹಾಲು ಕುಡಿಸ್ಲಿಲ್ಲ ಅಂತಂದರೆ ಆ ಹಾರ್ಮೋನ್ ಚೇಂಜಸ್ ಕರೆಕ್ಟಾಗಿ ಆಗೋದಿಲ್ಲ, ಹೆಂಗೆ ಆಗಬೇಕು ಆಗೋದಿಲ್ಲ.
ಹ್ಞೂ ಹ್ಞೂ ಬಂತ. ಹೌದು.
ಆವಾಗ ನೀವು again my life my choice ಹೇಳೋಕೆ ಆಗೋದಿಲ್ಲ.
ನ್ಯಾಚುರಲ್ ಪ್ರೋಸೆಸ್ಗೆ ವಿರುದ್ಧ ಆದಂಗೆ ಆಗುತ್ತೆ, ರೈಟ್?
ಎಕ್ಸಾಕ್ಟ್ಲಿ. ಸೊ ಅದು ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಈ ಥರದ ಲೈಫ್ ಏನೋ ಜೀವನ ಶೈಲಿ ನಾವು ಚೇಂಜ್ ಮಾಡ್ಕೊಂಡಿರೋದು ಇದನ್ನೆಲ್ಲ.
ಹ್ಞೂ ಹ್ಞೂ
ಇದೆಲ್ಲ ಇದ್ರೂ they are risk factors for cancer. ಇದನ್ನು ಒಂದು.
ರೈಟ್.
ಸರ್, ಈಗ ಆ್ಯಡ್ ಮಾಡೋದು, ಡಾರ್ವಿನ್ ಹೇಳಿದ್ದಾರೆ, ಡಾರ್ವಿನ್ ಅಂತ ಮುಂಚೆ ಇರೋ scientist, use and disuse of organs ಅಂತ.
ಹ್ಞೂ
ಯಾವ ಆರ್ಗನ್ ಯಾವುದಕ್ಕೆ ಮಾಡಲಾಗಿದೆ ಅದನ್ನು ಅದಕ್ಕೆ ಯೂಸ್ ಮಾಡಲಿಲ್ಲ ಅಂದರೆ ಅಲ್ಲಿ cancer ಬರುವ ಸಾಧ್ಯತೆಗಳು ಜಾಸ್ತಿ.
ಹ್ಞೂ
ಎಕ್ಸಾಂಪಲ್ ಏನಂದರೆ, ಯೂಟ್ರೈನ್ ಕ್ಯಾನ್ಸರ್ಸ್ಗಳು ಈ ಕ್ರಿಶ್ಚಿಯನ್ ನನ್ಗಳೇನಿರ್ತಾರೆ ಅವರಲ್ಲಿ ಜಾಸ್ತಿ, because uterus is one of the main function of uterus is child bearing.
ಅದ್ಭುತ. ಹಾಂ. ಹ್ಞೂ
ಇಲ್ಲಿ ಬೇಬಿ ಆಗಲಿಲ್ಲ, ಪ್ರೆಗ್ನೆನ್ಸಿ ಆಗಲಿಲ್ಲ ಅಂದ ತಕ್ಷಣ ಆವಾಗ ಅಲ್ಲಿ ಕ್ಯಾನ್ಸರ್ಸ್ಗಳು ಜಾಸ್ತಿ ಆಗ್ಬೋದು. ಸರ್ವೈಕಲ್ cancer ಅವರಲ್ಲಿ ಜಾಸ್ತಿ, ಬ್ರೆಸ್ಟ್ cancer ಅವರಲ್ಲಿ ಜಾಸ್ತಿ. ಇದು proven already.
ಹ್ಞೂ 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 Correct.
So use and disuse of organs ಅಂತ. so ಮೆದುಳನ್ನು ಕೂಡ ಚೆನ್ನಾಗಿ ಯೂಸ್ ಮಾಡ್ತಿರ್ಬೇಕು ನಾವು, ಯೂಸ್ ಮಾಡಲಿಲ್ಲ ಅಂದರೆ ಒಳ್ಳೇದಲ್ಲ ಅಂತ.
Very nice, very nice. ಅದು ಮಾತಾಡಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.